Friends, welcome back to my YouTube channel. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡ್ರಿ ಗೈಸ್. ನಾನು ಅದನ್ನು ಜಸ್ಟ್ ನಮ್ಮ I T cross highway ಒಳಗೆ. ಸೊ ನಮ್ಮ ಗೋಪಾಲ್ ಸಾಹೇಬ್ರು ಅದಾರ. ಸೊ ಇವರು ನಾವು ಕೂಡಿ ಒಂದು ಕಡೆ ಹೊಂಟಿದ್ದೇವೆ. ಸೊ ಇವಾಗ ನಾವು ಡೈರೆಕ್ಟ್ಲಿ ಹೇಳ್ಬೇಕಂದ್ರೆ ಧಾರವಾಡಕ್ಕೆ ಹೊಂಟಿದ್ದೇವೆ. ಸೊ ಈ ಕಡೆ ನೋಡ್ರಿ ಗೈಸ್, ಜಸ್ಟ್ ಹಿಂಗೆ ಹೋದ್ರೆ ಬೆಳಗಾವಿ ಹೋಗ್ತದೆ. ಸೊ ಹಿಂಗೆ ಹೋದ್ರೆ ಧಾರವಾಡಕ್ಕೆ ಹೋಗ್ತದೆ. ಸೊ ನಾವು ಹಿಂಗೆ ಹೋಗತ್ತೇವೆ. ಸೊ ನೋಡೋಣ್ರಿ ಗೈಸ್, ಎಲ್ಲ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ರಿ, ಅಂದ್ರೆ ಎಲ್ಲ ಅರ್ಥ ಆಗುತ್ತೆ. ಓಕೆ ನೋಡ್ರಿ ಫ್ರೆಂಡ್ಸ್, ನಾವು ಹೊಂಟಿದ್ದೇವೆ ಇವಾಗ ಜಸ್ಟ್ ನಮ್ಮ I T ಕ್ರಾಸಿಂದ ಧಾರವಾಡಕ್ಕೆ. ಸೊ ಹೆಂಗೈತೆ ನೋಡ್ರಿ ನಮ್ಮ ಕಡೆ ಎಲ್ಲ ಹಚ್ಚ ಹಸಿರು ಎಲ್ಲ ಕಾಣ್ತಾ ಇದೆ. ಆ, ಮಳೆ ಅಂತೂ ಇವಾಗ ಎರಡು ಮೂರು ದಿನ ಆಯ್ತು, ಒಂದ್ ಸ್ವಲ್ಪ ಮಳೆ ಕಡಿಮೆ ಮಳೆ ಕಡಿಮೆ ಇದೆ. ಸೊ ನೋಡ್ರಿ ಹೆಂಗೈತಿ ವ್ಯೂಸ್, ಹೆಂಗ್ ಕಾಣ್ತಾ ಇದೆ ನೋಡ್ರಿ ಗೈಸ್. ನಾವು ಅದೇವು ಜಸ್ಟ್ ನಮ್ಮ ಮುಲ್ಲಾದಾಬ ಅಂತ. ಸೊ ನಿಮ್ಗೆ ಕಾಣ್ತಾ ಇರ್ಬೋದು ಮುಲ್ಲಾದಾಬ. ಸೊ ಇವಾಗ ಹೈವೇ ಹತ್ತತ್ತಾಗ ನೋಡ್ರಿ ನಾವು ಈಗ ನೋಡೋಣ್ರಿ ಏನೇನಾಗ್ತದ. Okay, let's go. Just ನಾವು ಇವಾಗ ಕಿತ್ತೂರ ಹತ್ತಿಗೆ ಬಂದಿ ನೋಡ್ರಿ. ಸೊ ಇದ ಕಿತ್ತೂರ ಚೆನ್ನಮ್ಮನ ಊರು. ಸೊ ಹಿಂಗೈತಿ ನೋಡ್ರಿ, ಸೂಪರ್ ಐತಲ್ರಿ ನೋಡ್ರಿ ಗೈಸ್. ನಾವು ಕಿತ್ತೂರು ಇವಾಗ ರೀಚ್ ಆಗಿದೀವಿ, ಹಂಗ ಹೋಗ್ತಾ ಇದೀವಿ ಧಾರವಾಡ ಸೈಡ್. ಗೈಸ್, ನಾವು ಬಂದಿದ್ದೀವಿ ಇವಾಗ ಕಿತ್ತೂರು ಅಂತ ಇದೀವಿ. ಸೊ ನೀವು ನೋಡ್ತಾ ಇರ್ಬೋದು, ಇದು ಕಿತ್ತೂರು ಇದೆ ಪೂರ್ತಿ. ಸೊ ಹಂಗ ಹೋಗ್ತಾ ಇದೀವ್ರಿ. ಫುಲ್ ಸೂಪರ್ ಜಬರ್ದಸ್ತ್ ಐತ್ರಿ ಎನ್ ಎಚ್ ಫೋರ್ ಹೈವೇ ಅಂತೂ. ಇವಾಗ ಧಾರವಾಡಕ್ಕೆ ಹೋಗೋಣ್ರಿ. ನೆಕ್ಸ್ಟ್ ನಿಮ್ಗೆ ಹೋಗಿ ಧಾರವಾಡದಾಗ ಸಿಗ್ತೇನ್ರಿ. ಅಲ್ಲಿವರೆಗೆ ಗೈಸ್, ಮಳೆ ಅಂತೂ ಬರ್ತಾ ಇತ್ತು, ಹಿಂಗಾಗಿ ಮಳೆಗೆ ನಾವು ಈ ಕಡೆ ಗಿಡದ ನೆರಳಿಗೆ ನಿಂತಿದ್ವಿ ನೋಡ್ರಿ. ಸೊ ಇವಾಗ ಜರ್ಕಿನ್ ಅಂತೂ ಎಲ್ಲ ಹಾಕೊಂಡ್ ಕರೆ ಹೋಗ್ಬೇಕ್ರಿ. ಮಳೆ ಅಂತೂ ಫುಲ್ ಜೋರ್ ಆಗ್ತಾ ಐತ್ರಿ ಇಲ್ಲಿ ನೋಡ್ರಿ ಗೈಸ. ಮಳೆ ಸೂಪರ್ ಭಾಳ ಖಡಕ್ ಮಳೆ ಆಗ್ತಾ ಐತ್ರಿ ನೋಡ್ರಿ, ಮಳೆ ಹೆಂಗ್ ಆಗ್ತಾ ಐತೆ ಫ್ರೆಂಡ್ಸ್. ಇವಾಗ ಧಾರವಾಡ ಸಮೀಪ ಇದೇವ. ಸೊ ಇವಾಗ ಹೆಲ್ಮೆಟ್ ಹಾಕೋಬೇಕಾರೆ ಇಲ್ಲಿ, ಯಾಕಂದ್ರೆ ಮೇನ್ ಹೆಲ್ಮೆಟ್ ಐತಿ ಫ್ರೆಂಡ್ಸ್. ಹೆಲ್ಮೆಟ್ ಇಲ್ಲದ ಗಾಡಿ ಓಡ್ಸಕ್ ಹೋಗ್ಬೇಡ್ರಿ. ಸೊ ಹಂಗ ನಾವು ಈ ವಿಡಿಯೋ ಮಾಡುವಾಗ ಒಂದ್ ಸ್ವಲ್ಪ ಹೆಲ್ಮೆಟ್ ತೆಗೆದ್ರೆ ವಿಡಿಯೋ ಮಾಡ್ಕೊಂಡಿವ. ಸೊ ಹಂಗೆಲ್ಲ ತಿಳ್ಕೊಕ್ ಹೋಗ್ಬೇಡ್ರಿ, ನಾವು ಹೆಲ್ಮೆಟ್ ಹಾಕೊಂಡನ ಗಾಡಿ ಓಡಿಸ್ತೇವ. ಧಾರವಾಡಕ್ಕೆ ಎಂಟ್ರೆನ್ಸ್ ಅದು ನೋಡ್ರಿ. ಸೊ ಹೊಂಟೇವ್ರಿ, ಮಳೆ ಅಂತೂ ಈಗ ಒಂದ್ ಸ್ವಲ್ಪ ಕಡಿಮೆ ಆಗೈತಿ. ಸೊ ಹೊಂಟೇವ್ರಿ ನೋಡ್ರಿ ಗೈಸ್, ನಾವು ಧಾರವಾಡಕ್ಕ ಬಂದಿದ್ದೀವ. ಇವಾಗ ನಾವು ಜಸ್ಟ್ ಧಾರವಾಡಕ್ಕೆ ಬಂದಿದ್ದೇವೆ. ಸೊ ಧಾರವಾಡದಿಂದ ಮತ್ತೆ ಈಗ Navalgund ಹೊಂಟೇವಿ ನೋಡ್ರಿ ಗೈಸ್. ಅಲ್ಲಿ ಒಂದು ಫಂಕ್ಷನ್ ಐತೆ, ಸೊ ಫಂಕ್ಷನ್ ಹೋಗ್ತಾ ಇದೀವಿ Navalgund ಕ್ಕೆ. ಸೊ ಇನ್ನೊಂದು ಬನ್ನಿ ಗೈಸ್ ಏನ.
ಸೊ ನೋಡ್ರಿ ಗೈಸ, ನಾವು ಜಸ್ಟ್ ಇವಾಗ ಧಾರವಾಡಕ್ಕೆ ಬಂದಿದ್ದೇವ ಗೈಸ. ನಮಗ ಹೆಲ್ಮೆಟ್ ಇಲ್ಲದಕ್ಕೆ, ಡಿ ಎಲ್ ಇಲ್ಲದಕ್ಕೆ ಪೊಲೀಸ್ ಸಾಹೇಬ್ ಹಿಡ್ಕೊಂಡಿರು. ಸೊ ಜಸ್ಟ್ ಇವಾಗ ನಮಗ ನಾವು ಹೋಗ್ತಾ ಇದ್ದೀವಿ. ಆ, ನಾವು ಎಲ್ಲಿದ್ದೇವ ಅಂದ್ರೆ ಇವಾಗ ಜಸ್ಟ್ ಧಾರವಾಡದಾಗ ಅದೇವ. ಇವಾಗ ನಾವು ಹೊಂಟಿದೇವ ನವಲ್ಗುಂದಕ್ಕೆ. ಸೊ ನೋಡೋಣ್ರಿ ಏನೇನು ಆಗ್ತದ. ಜಸ್ಟ್ ಸ್ಟೇ ಅಂದಾಗಿರ್ರಿ ಅಂತ ಹೇಳ್ತಾ. ಸ ನಮ್ಮ ದೋಸ್ತ ಎಳ್ನೀರು ನೋಡ್ಯಾನ. ಸೊ ಎಳ್ನೀರು ಕುಡಿಯಾಕ ಹೊಂಟೆ ನೋಡ್ರಿ. ಬರೀ ಎಳ್ನೀರು ಕುಡಿಯೋಣ ಇಂಥ ಬಿಸಿಲಾಗ. ಫುಲ್ ಬಿಸಿಲು ಐತಿ ನೋಡ್ರಿ ಈ ಕಡೆ. ಸೊ ಏನು ಮಾಡೋದ್ರಿ, ಬರ್ರಿ ಎಳ್ನೀರು ಕುಡಿಯೋಣ.
ಎಲ್ಲರೂ ಕೊಡ್ರಿ, ಹೆಲ್ತಿಗೆ ಒಳ್ಳೇದ.
ಮಸ್ತ್ ಐತ್ರಿ, ಸೂಪರ್ ಐತಿ ನೋಡ್ರಿ. ಫ್ರೆಂಡ್ಸ್, ನಾವು ಬಂದೇವ ಬ್ಯಾಟಿಗೆ. ಸೊ ಹಂಗ ಬ್ಯಾಟಿಯಿಂದ ಹಂಗ Navalgund ಹೊಂಟೆ ನೋಡ್ರಿ. ಜಸ್ಟ್ ಇವಾಗ ನಾವು ಬ್ಯಾಟಿ ಹತ್ತಿಕ ಬಂದಿದ್ದೇವ. ಇವಾಗ ನೋಡ್ರಿ ಫ್ರೆಂಡ್ಸ್, ನಾವು ಹೆಬ್ಸೂರ್ಗೆ ಬಂದಿದ್ದೇವ. ಸೊ ಹೆಬ್ಸೂರಿಂದ ಇನ್ನು ಒಂದ್ ಇಪ್ಪತ್ತ ಇಪ್ಪತ್ತೈದು ಕಿಲೋಮೀಟರ್ ಆಕತ್ ನೋಡ್ರಿ Navalgund. ಇದು ನಾವು ಜಸ್ಟ್ ಬಂದಿದ್ದೇವೆ ಇವಾಗ Navalgund ಎಂಟ್ರೆನ್ಸ್ ಆಗಿದ್ದೇವೆ. ನಮ್ಮ ದೋಸ್ತ್ ಏನೋ ಮಾಡಾಕ ನಿಂತ ಹೇಳ್ತಾನ್ರಿ. ಏನ್ ಮಾಡತ್ತಿದ್ದು, ಏನೋ ಮಾಡ್ತಾ ಅಂತ್ರಿ ಅವ. ಸೊ ಅದ್ ಮಾಡಿದ ನಂತರ ನಾವ ಹೊಂಟೇವ್ರಿ ನವಲ್ಗುಂದಕ್ಕೆ. ಸೊ ಬಂದಿದ್ದೇವ ನವಲಗುಂದದ ಯಮನೂರ ಬೆಣ್ಣೆ ಹಳ್ಳ ನೋಡ್ರಿ ಇದು ಗೈಸ್. ಸೊ ಈ ತರ ಐತಿ ನೋಡ್ರಿ ಬೆಣ್ಣೆ ಹಳ್ಳ. ನೋಡ್ರಿ ಫ್ರೆಂಡ್ಸ್, ನಾವು ಬಂದೇ ಬಿಟ್ಟಿವಿ ಇವಾಗ ನವಲಗುಂದಕ್ಕೆ. ಸೊ ಹಿಂಗೈತಿ ಫ್ರೆಂಡ್ಸ್. ನೋಡ್ರಿ, ನೋಡ್ರಿ ಫ್ರೆಂಡ್ಸ್, ನಾವು ಹೋಗ್ತಾ ಇದ್ದೀವಿ ನಮ್ಮ ಮನೆಗೆ. ಸೊ ಇವಾಗ ನವಲಗುಂದಕ್ಕೆ ಬಂದೇವಿ ನೋಡ್ರಿ. ನಮ್ಮ ದೋಸ್ತ ಅಂತೂ ಸೂಪರ್ ಗಾಡಿ ಹೊಡಿತಾನ. ಸೊ ಏನಾಕೈತೆ ಅಂದ್ರೆ ನಡಮಧ್ಯೆ ಒಂದ್ ಸ್ವಲ್ಪ ಅವಂಗ ಏನಾಗ್ತೈತೋ ಗೊತ್ತಿಲ್ರಿ, ಬಟ್ ಒಂದ್ ಸ್ವಲ್ಪ ಸ್ಪೀಡ್ ಹೋಗ್ತಾನ, ಮಸ್ತ್ ಸ್ಲೋ ಮಾಡ್ತಾನ. ಸೊ ನೋಡ್ರಿ ಹಂಗ ರೈಟ್ ಸೈಡ್ ಇಲ್ಲಂತೂ ಮಳಿ ಅಂತೂ ಇಲ್ಲ ಏನಿಲ್ಲ. ಇಲ್ಲಿ ನೋಡ್ರಿ ಗೈಸ್, ನಮ್ ಜಯಾನ ಅಲೀಜಾ ಮೇಡಮ್ ಅವ್ರ ಸೊ ಫ್ರೂಟಿ ಕುಡಿತಾ ಇದ್ದಾಳ. ಇದರದೇ ಕಲೀಜ. ಸೊ ಹಂಗ ಮಾರ್ಕೆಟ್ನಾಗ ಬಂದಿದ್ದೇವೆ. ಸೊ ಈ ಥರ ಮಾರ್ಕೆಟ್ ಐತೆ.
ಸೊ ನಮ್ಮ ಗೋಪಾಲ್ ಸಾಹೇಬ್ರು ಆ್ಯಂಡ್ ಇಶ್ರತ್ ಅವರು ಹೋಗ್ತಾ ಇದ್ದಾರೆ ಮಾತಾಡ್ಕೊಂತ. ಸೊ ನಾವು ಹಿಂದೆ ನಾವು ಅಲ್ಲಿ ಜಸ್ಟ್ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ನಮ್ಮ ಮೊಹಮ್ಮದ್ ಜೈನ ಮತ್ತು ನಮ್ಮ ಅಲೀಜಾ ಅಯ್ಯೇನ್ ಫ್ರೆಂಡ್ಸ, ನಾವು ಜಸ್ಟ್ ಇವಾಗ ನಮ್ಮ ನವಲಗುಂದಾಗ ಈ ಪಟಾಕ್ಷಿದ್ದು ಐತಿ. ಸೊ ಪಟಾಕ್ಷಿ ಇಲ್ಲಿ ಎಲ್ಲ ಮೇಳ ಹತ್ತೈತಿ, ಪಟಾಕ್ಷಿ ಮೇಳ. ಸೊ ನೋಡ್ಕೊಂಡ್ ಬರೋಣ ಬರ್ನಿ, ಹೆಂಗೆ ಹೆಂಗೆ ಯಾವ ಪಟಾಕ್ಷಿ ಅದಾವ ಅಂತೇಳಿ. ಸೊ ಬನ್ನಿ. ಸೊ ನೋಡ್ರಿ ಗೈಸ್, ಇಲ್ಲಿ ನವಲಗುಂದಕ್ಕೆ ಫೇಮಸ್ ಆದಂಥ ಪಟಾಕ್ಷಿಗಳೆಲ್ಲ ಹೋಲ್ಸೇಲ್ ರೇಟ್ದಾಗ ಸಿಗ್ತಾವ್ರಿ. ಸೊ ಈ ಥರ ಮೇಳ ಹಚ್ಚಿದ್ದೈತಿ ನೋಡ್ರಿ ಪಟಾಕ್ಷಿದು. ನೋಡ್ರಿ ಫ್ರೆಂಡ್ಸ್. ಸೊ ಬನ್ನಿ ನೋಡೋಣ ಯಾವ ಪಟಾಕ್ಷಿ ಸಿಗ್ತಾವ ಅಂತೇಳಿ ನೋಡೋಣ. ಇಲ್ಲಿ ನೋಡ್ರಿ ಗೈಸ, ನಮ್ಮ ಗೋಪಾಲ ಪಟಾಕ್ಷಿ ಖರೀದಿ ಮಾಡಕ ಹೊಂಟಾನ. ಖರೀದಿ ಮಾಡತ್ತಾನ್ರಿ ನಮ್ಮ ಗೋಪಾಲ ಪಟಾಕ್ಷಿ. ಸೊ ನೋಡೋಣ್ರಿ ಎಷ್ಟು ಖರೀದಿ ಮಾಡ್ತಾನ ಅಂತೇಳಿ. ನಾವು ಬಂದಿವ್ರಿ ಈಗ ಎಲ್ಲ ಪಟಾಕ್ಷಿ ಗಿಟಾಕ್ಷಿ ಎಲ್ಲ ನೋಡತ್ತೇವ್ರಿ. ನಮ್ಮ ದೋಸ್ತ ನೋಡತ್ತಾನ ಗೋಪಾಲ ಅಂತೇಳಿ. ಸೊ ಇಲ್ಲಿ ಏನೈತಿ, ಭಾಳ ಚೀಪ್ ರೇಟ್ ಅದಾವ ನೋಡ್ರಿ ಪಟಾಕ್ಷಿ ಅದು. ಸೊ ನಮಗೆ ಗೊತ್ತಿರಾಕಿಲ್ಲ, ನಾವು ನೋಡ್ಕೊಂಡು ಬಂದಿದ್ದಲ್ರಿ, ಹಂಗೆ ಹೊಂಟಿದ್ದು ನಮ್ಮ ಊರ್ ಕಡೆ. ಸೊ ಇಲ್ಲಿ ಒಂದು ಮೇಳ ಐತಿ, ಆ ಮೇಳ ಒಳಗೆ ಬಂದು ನೋಡಿದ್ದೀವಿ ರೀ. ಸೊ ರೇಟ್ ಅಂತೂ ಎಕ್ದಮ್ ಫುಲ್ ಕಡಿಮೆ ಐತಿ. ಇಲ್ಲೇ Navalgund ಎಂಟ್ರೆನ್ಸ್ ಐತಿ ನೋಡ್ರಿ ಇದು ಮೇಳ. ಸೊ ಬನ್ರಿ ನೋಡೋಣ. ಹ್ಞೂ ಗೈಸ್, ಫೈನಲಿ ನಾನು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸೊ ಏನೈತಪ್ಪ ಅಂದ್ರೆ ಇದು ಪಟಾಕ್ಷಿ ಮೇಳ ನೋಡ್ಕೊಂಡಿದ್ದೀವಿ ನಾವು. ಜಸ್ಟ್ ಇವಾಗ ಮತ್ತೆ ರಿಟರ್ನ್ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ, ನಮ್ಮ ಊರಿಗೆ. ಬಟ್ ಮತ್ತೆ ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ ರೀ ಗೈಸ್. ಅಲ್ಲಿವರೆಗೆ ಬಾಬಾ, ಟಾಟಾ, ಟೇಕ್, ಲವ್ you. Gopal ಸಾಹೇಬ್ರ ಗಾಡಿ ಹತ್ತಿ ಕುಂತಿದ್ದಾರೆ. ಸೊ ಇವಾಗ ನಮ್ಮ ಪಯಣ ನಮ್ಮ ಊರ ಕಡೆ, ಸೊ ಚಿಕ್ಕ ನೋಡಿ ಕಡೆ ನಡ್ರಿ ಗೈಸ್. ಮತ್ತೆ ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ ರೀ. ಅಲ್ಲಿವರೆಗೆ ಬಾಬಾ, ಟಾಟಾ, ಟೇಕ್, ಲವ್ you.